ಕೈಕಾಲು ಮುಖ ತೊಳ್ದಾ? ಸರಿ ಸರಿ. ಹಾ, ಈ ಒಲೆ ಹಚ್ಚಿಟ್ಟಿದ್ಯಲ್ಲ, ಏನ್ ಮಾಡಕ್ಕಿಟ್ಟಿದ್ಯಾ?
ಅಯ್ಯೋ ಚೈತ್ರ, ನಿನ್ಗೋಸ್ಕರ ಅನ್ನ ಮಾಡಕ್ಕಿಟ್ಟಿದ್ದೀನಿ. ಹಾ, ತಲೆ ಕೆಡಿಸ್ಕೋಬೇಡ, ಬಿರ್ಬಿರ್ನೆ ಸಾರು ಆಗೋಯ್ತೈತೆ. ನಾನು ನಿಂಗೋಸ್ಕರ ಬಟ್ಟೆ ತರೋದನ್ನೇ ಮರ್ತ್ಕೊಂಡ್ಬಿಟ್ಟೆ ನೋಡು. ಅಲ್ಲ, ನೀನು ಹೊಟ್ಟೆ ಹಾಸ್ಕೊಂಡಿರ್ತೀಯ ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ದೌಡ್ ಎದ್ದು ಬಂದೆ. ಮತ್ತೆ ಇವಾಗ ನಿಂಗೆ ಬಟ್ಟೆ ಬದಲಿಸ್ಕೊಳ್ಳೋಕ್ಕೆ ಬಟ್ಟೆನೇ ಇಲ್ವಲ್ಲ?
ಅಯ್ಯೋ, ಬಟ್ಟೆ ಆಮೇಲೆ, ಫಸ್ಟು ಹೊಟ್ಟೆ, ಹೊಟ್ಟೆ ಮುಖ್ಯ. ಹೊಟ್ಟೆ ತುಂಬ ತಿಂದರೆ ಆಮೇಲೆ ಬಟ್ಟೆ ಸಿಕ್ಕಿದ್ರು ಪರವಾಗಿಲ್ಲ. ಇವಾಗ ಇರೋದ್ರಿಂದನೇ ಅಡ್ಜಸ್ಟ್ ಮಾಡ್ಕೊತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ಅಣ್ಣಯ್ಯ ಬರ್ತಾ ತಗೊಂಬರ್ತೀನಿ ಅಂತ ಹೇಳಿದಾನೆ. ನಾನು ಎಡವಟ್ಟು ಅಲ್ಲೇ ಬ್ಯಾಗೆ ತಂದಿದ್ದೆ ಒಂದನ್ನ, ಅದರಲ್ಲೇ ಒಂದು ನಾಲ್ಕೈದು ಜೊತೆ ಇಟ್ಕೊಂಡಿದ್ದೆ. ಆ ಅಣ್ಣ ಬರೋವರೆಗೂ ಇರಲಿ ಅಂತ ನಾನು ನೋಡು ಅದನ್ನೇ ಬಿಟ್ಬಿಟ್ಟು ಬಂದಿದ್ದೀನಿ. ನನ್ನ ರೂಮ್ಗಂತೂ ಯಾರೂ ಹೋಗಲ್ಲ ಅಂದಾಗೆ ಅದನ್ನು ಮರ್ತ್ಕೊಂಡಿದ್ದಾರೆ ಅನ್ಸುತ್ತೆ, ತಂದ್ಕೊಡದ. ಅಣ್ಣಯ್ಯ ಹೇಗಿದ್ರು ಬರ್ತಾರಲ್ವಾ? ಅಂದಾಗೆ ಬೀಗ್ರೂಟ ಮಾಡಿಸ್ಬೇಕಲ್ಲ, ಹಾಗಾಗಿ ಅಣ್ಣಯ್ಯ ನಮ್ಮನ್ನ ಅಲ್ಲಿಗೆ ಬರೋದಕ್ಕೆ ಹೇಳಿದಾನೆ.
ಏನು ಬೀಗ್ರೂಟನ? ಅಯ್ಯೋ, ನಾವು ಗಂಡು ಮಕ್ಕಳಾಗಿ ನಾವು ಮಾಡಿಸ್ಬೇಕಾಗಿತ್ತು. ಆದರೆ ನಿಮ್ಮ ಅಣ್ಣ ಅಂತೂ ತುಂಬ ಇದಾಗ್ತಿದ್ದಾರೆ, ನನಗಂತೂ ತುಂಬ ಸಂಕೋಚ ಆಗತ್ತೆ.
ಅಯ್ಯೋ, ನೀನೇನ್ ತಲೆ ಕೆಡ್ಸ್ಕೊಂಬೇಡ. ಹಾ, ಅದು ನಮ್ಮಪ್ಪ ಅಮ್ಮನ ಆಸ್ತಿ, ಅದ್ರಲ್ಲೇನೆ ಅಣ್ಣ ಎಲ್ಲನೂ ಮಾಡ್ತಿರೋದು. ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಣ್ಣ ನಾನೊಬ್ಳೇ ಅಲ್ವಾ ತಂಗಿ ಇರೋದು, ಇನ್ಯಾರಿಗೋಸ್ಕರ ಖರ್ಚೆಲ್ಲ ಮಾಡ್ತಾರೆ ಮದ್ವೆಗೆ? ಆ ಇನ್ಯಾರು ಮಾಡ್ತಾರೆ ತಾನೆ ಅಣ್ಣ ಬಿಟ್ರೆ? ಆಲ್ರೆಡಿ ಧ್ರುವನ್ಗೂ ಮದ್ವೆ ಆಗಿದೆ, ನಾನೇ ಲೇಟಾಗಿದ್ದೀನಿ ಅಲ್ವಾ? ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿದ್ಯಾ?
ಆದ್ರೂ ಇನ್ನೊಬ್ರಿಗೆ ಊಟ ಹಾಕ್ಸೋದು ಅಂದರೆ ಇದೆಲ್ಲ ಬೇಕಿತ್ತ? ಮದುವೆ ಅಂತೂ ಅವರೇ ಮಾಡ್ಕೊಂಡ್ರು, ಈಗ ಬೀಗ್ರೂಟನೂ ಕೂಡ ಅವರೇ ಮಾಡ್ತಾರ. ಎಷ್ಟು ಜನ ಬರ್ತಾರೆ ಏನೋ. ಸುಮ್ಮನೆ ಆಮೇಲೆ ಈ ಹುಡ್ಗಂಗೆ ತಾಕತ್ತಿಲ್ಲ ಏನಿಲ್ಲ ಅಂಥದ್ದಾಗಿ ಇವರೆಲ್ಲ ಮಾಡ್ಕೊಳ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಜನಗಳು ಬಾಯಿಗೆ ಬಂದಂಗೆ ಮಾತಾಡ್ಕೊಳ್ಳಲ್ವಾ?
ಜನ ಹಾಗಂದ್ರು ಹೀಗಂದ್ರು, ಅಯ್ಯೋ ಅವ್ರಜ್ಜಿ ಪಿಂಡ, ಸುಮ್ಮನೆ ಇರು, ತಲೆ ಕೆಡ್ಸ್ಕೊಂಬೇಡ. ಜನ ಬದುಕಿದ್ರು ಚೆನ್ನಾಗ ನಗ್ತಾ ಇರ್ತಾರೆ, ಆ ಸತ್ರುನು ನಗ್ತಾರೆ. ಅಯ್ಯೋ ಇವನ್ ಯಾಕೆ ಇರಬೇಕು, ಹೋದ್ರೆ ಮೇಲೂ ಅಂತ ಒಳೊಳಗೆ ಬೈಕೋತನೂ ಇರ್ತಾರೆ. ನೀನು ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ. ನೀನು ಯಾಕೆ ತಲೆ ಕೆಡ್ಸ್ಕೊಂತಿದ್ಯಾ? ಜಾಸ್ತಿ ತಲೆ ಕೆಡ್ಸ್ಕೊಂಡ್ರೆ ಅಷ್ಟೇ, ಆಮೇಲೆ ಆಮೇಲೆ ಬೇಗ ಮುದ್ಕಾಗ್ಬಿಡ್ತೀಯ. ಆಲ್ರೆಡಿ ನಮ್ಮಿಬ್ರಿಗೂ ಏಜ್ ಆಗಿದೆ, ಸುಮ್ಮನೆ ಇರು.
ಸರಿ ಕಣವ, ಆತು. ಅಂದಾಗೆ ಇನ್ನೊಂದೆರಡು ದಿನ ಬಿಟ್ಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗಿದ್ದು ಬರೋಣ ಏನು? ಅಲ್ಲಿ ಹೋಗಿ ನೆಮ್ಮದಿಯಾಗಿ ಪೂಜೆ ಗೀಜೆ ಮಾಡಿಕೊಂಡು ಮತ್ತೆ ವಾಪಸ್ ಬರೋಣ. ಅದ್ರದ್ದೆಲ್ಲ ಖರ್ಚು ನಂದೆ, ಸರಿನಾ? ಶ್ರೀಕಂಠೇಶ್ವರ, ನಂಜನಗೂಡಿಗೆ ಹೋಗ್ಬೇಕು, ಹೊಳೆಗೆ ಹೋಗ್ಬೇಕು. ಹೊಳೆಯಲ್ಲಿ ಸ್ನಾನ ಮಾಡಿ ಒಂದು ದಪ್ಪ ಅರ್ಧಂಬರ್ಧ ನೀಟಾಗೆ ಮೂರು ಸಲ ಮುಳುಗಿ ಎತ್ತು, ಆದರೆ ಒದ್ದೆ ಬಟ್ಟೆಲಿ ಹಂಗೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಭಗವಂತ ನಮ್ಮನ್ನು ಕಾಪಾಡಪ್ಪ ಅಂತ ಹೇಳಿ ಮತ್ತೆ ತಿರ್ಗಾ ಹೊಳೆಗೆ ಬಂದು ನೀಟಾಗಿ ಸ್ನಾನ ಮಾಡಿಕೊಂಡು ಮತ್ತೆ ಅಲ್ಲೆಲ್ಲ ಬಟ್ಟೆ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ನೀಟಾಗಿ ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ನಮ್ಮಪ್ಪನ್ನ ನೀಟಾಗಿ ನಮ್ಮ ನಿಟ್ಟಿರಪ್ಪ ಅಂತ ಕೇಳಿಕೊಂಡು ಅಲ್ಲೇ ದೇವಸ್ಥಾನದಲ್ಲಿ ಊಟ ಕೊಡ್ತಾರೆ. ಊಟ ಮಾಡಿಕೊಂಡು ನೆಮ್ಮದಿಯಾಗೆ ಅಲ್ಲೇ ಇನ್ನೊಂದು ದೇವಸ್ಥಾನನೂ ಐತೆ, ಅಲ್ಲಿ ಕರ್ಕೊಂಡೋಗಿ ಬರ್ತೀನಿ ಹೇಳು, ಆಯಿತಾ?
ಹೌದಾ, ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತಿದ್ಯಾ? ನನಗಂತೂ ತುಂಬಾ ಖುಷಿ ಆಗ್ತಿದೆ. ಈ ಮನೇಲಿದ್ರೆ ತುಂಬಾ ಬೇಜಾರಾಗುತ್ತೆ. ಅಲ್ಲಿ ಇಲ್ಲಿ ನನ್ನ ಏಜವರು ಯಾರು ಇಲ್ವಲ್ಲ, ಎಲ್ಲ ಆಂಟಿದಿರು ಅಜ್ಜಿದಿರು ಏನೇನೋ ಸುಮ್ಮನೆ ಏನೇನೋ ಮಾತಾಡ್ತಾರೆ. ಅದು ನಿಂಗೂ ಗೊತ್ತಲ್ವಾ? ಸದ್ಯ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತೀಯಲ್ಲ, ನಂಗಂತೂ ತುಂಬಾ ಖುಷಿ ಆಗುತ್ತೆ.
ನಂಗೂ ಅರ್ಥ ಐತೈತೆ ಚೈತ್ರ, ಆದರೆ ಗದ್ದೆ ತಾವು ನನ್ಗೆ ಸಾನೇ ಕಷ್ಟ ಇರ್ತೈತಲ್ವಾ. ಒಬ್ಬನೇ ನನಗೆ ನನ್ನ ಗದ್ದೆಲಿ ನಾನೇ ವ್ಯವಸಾಯ ಮಾಡಬೇಕು, ಎಲ್ಲ ನಾನೇ ಮಾಡಬೇಕು. ಇನ್ನೊಬ್ರು ಕೂಲಿ ಗೀಲಿ ಯವ್ವ, ನಾನೇ ಕೂಲಿ ಮಾಡೋನು, ನನಗೆ ಇನ್ನೊಬ್ಬ ಯಾರು ಕೂಲಿಗೆ? ಅದಕ್ಕೆ ಬ್ಯಾಡ, ಎಷ್ಟೇ ಕಷ್ಟ ಆದ್ರೂ ನಾನು ಒಬ್ಬನೇ ಮಾಡ್ತೀನಿ.
ತಿಪ್ಪೇಸ್ವಾಮಿ, ಇನ್ಮೇಲೆ ನೀನು ಗದ್ದೆಗೆ ಹೋಗ್ತೀಯಲ್ಲ, ನಾನು ಬರ್ತೀನಿ. ಮನೇಲಿ ತುಂಬ ಬೇಜಾರಾಗುತ್ತೆ. ನೀನೇನು ಕೆಲಸ ಮಾಡ್ತೀಯಾ, ನಾನು ಅದೇ ಕೆಲಸ ಮಾಡ್ತೀನಿ. ಇಬ್ರು ಒಟ್ಟಿಗೆ ಹೋಗೋಣ. ಆಮೇಲೆ ಊಟ ಗೀಟ ತಗೊಂಡು ಹೋಗೋಣ. ಮತ್ತೆ ಯಾರು ಬರ್ತಾರೆ ಮನೆಗೆ? ಹಾಂ, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನು ಬರ್ತೀನಿ. ನಾನು ಗದ್ದೆಲಿ ಕೆಲಸ ಮಾಡ್ತೀನಿ. ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ಸುಮ್ಮನೆ ಬೇಡ ಅನ್ಬೇಡ.
ಚೈತ್ರ, ಏನು ಮಾತಾಡ್ತಿದ್ಯಾ ನೀನು? ಹೀಗೆಲ್ಲ ಮಾತಾಡಬಾರ್ದು. ನೀನು ಸಾಹುಕಾರು ವಂಶದಲ್ಲಿ ಹುಟ್ಟಿರೋದು, ನಾನು ಬೀದಿಲಿ ಎಲ್ಲೋ ಅನಾಥವಾಗಿ ಬಿದ್ದಿದ್ದು, ಅದನ್ನು ಯಾರೋ ಕರ್ಕೊಂಬಂದು ಸಾಕಿ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದೀನಿ ಅಂದರೆ ನನ್ನ ಪುಣ್ಯ. ನೀನೆಲ್ಲಿ ನಾನೆಲ್ಲಿ? ಗದ್ದೆ ಕೆಲಸಕ್ಕೆ ನೀನು ಬರ್ತೀಯ? ಅಕಸ್ಮಾತ್ ಈ ಹಳ್ಳಿ ಜನಕ್ಕೆ ನಾನೇನಾದರೂ ನಿನ್ನ ಹೆಂಡ್ತಿನ ಕೂಲಿ ಕೆಲಸ ಕರ್ಕೊಂಡು ಹೋಗ್ತೀನಿ ಅಂದರೆ ಸುಮ್ಮನೆ ಬಿಡ್ತಾರ? ಖಂಡಿತ ಬಿಡಲ್ಲ. ನಿಮ್ಮಣ್ಣ, ನಿಮ್ಮ ಅತ್ತಿಗೆ, ಅಮ್ಮಮ್ಮ ಅವ್ರು ಕೇಳೋ ಪ್ರಶ್ನೆಗಳಿಗೆ ನನ್ನ ಕೈಲಂತೂ ಉತ್ತರ ಕೊಡೋಕ್ಕಾಗಲ್ಲ. ಬೇಕಾದರೆ ಜೊತೇಲಿ ಕರ್ಕೊಂಡು ಹೋಗ್ಬೋದು, ಅಲ್ಲಿ ಕೆಲಸ ಗಿಲ್ಸ ಅಂತ ಇಲ್ಲ ಇಲ್ಲ, ನಾನಂತೂ ಕರ್ಕೊಂಡು ಹೋಗಲ್ಲ.
ನನ್ನನ್ನೇ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ಯಾ ನೀನು? ಸುಮ್ಮನೆ ಜಾಸ್ತಿ ಮಾತಾಡಬೇಡ. ನನಗೆ ಸಿಟ್ಟು ಬತ್ತು ಅಂದ್ರೆ ಎಲ್ಲೆಲ್ಲಿ ಹೊಡಿತೀನಿ ಅಂತ ನಂಗೆ ಗೊತ್ತಿಲ್ಲ. ನನಗಂತೂ ಏನೇನೋ ಆಗ್ಬಿಡತ್ತೆ ಸಿಟ್ಟು ಬಂದ್ರೆ. ಯಾವಾಗ್ಲೂ ನಮ್ಮತ್ಗೆ ಹೇಳ್ತಾ ಇದ್ಲು ಮದ್ವೆಗೆ ಮುಂಚೆ, ಹಾ ನೀನು ಸಿಟ್ಟಿದ್ರೆ ನೀನು ಸರಿಗಿರಲ್ಲ ಅಂತ. ಮೊದ್ಲಿನ ಥರ ಇದ್ದಿದ್ರೆ ನೀನು ಯಪ್ಪ ಹಿಡಿಯಕ್ಕಾಗತ್ತೆ ಅಂತ. ಅದು ಹೇಗಿದ್ನೋ ಏನೋ ನನಗಂತೂ ಗೊತ್ತಿಲ್ಲ. ಆದರೆ ನನಗಂತೂ ಸಿಟ್ಟು ಬರ್ಸ್ಬೇಡ. ಅವ್ರು ಯಾರು ಜನ, ಅದು ಏನು ಜನ, ನನಗಂತೂ ಬೇಡವೇ ಬೇಡ. ನಮ್ಮ ಅಣ್ಣಂಗೆ ನಾನು ಹೇಳ್ಕೊಂತೀನಿ, ನಮ್ಮ ಅಣ್ಣನಿಗೆ. ಹಾ ಇನ್ನೇನು ನಮ್ಮ ಅತ್ತಿಗೆವ, ಹಾ ಇನ್ನೇನು ಕೇಳ್ತಾಳೆ? ಅಣ್ಣಂಗೆ ಹೇಳದ್ಮೇಲೆ ಅತ್ತಿಗೆಗೆ ಏನು ಹೇಳೋದು? ಸುಮ್ಮನೆ ಇರು. ಆವಾಗ ಅಣ್ಣನೇ ಅದಕ್ಕೆ ಹೇಳ್ತಾರೆ, ನೀನೇನು ಸುಮ್ಮನೆ ತಲೆ ಕೆಡ್ಸ್ಕೊಂತೀಯ? ನನಗೆ ಇಲ್ಲಿ ಇರೋದಕ್ಕೆ ಒಬ್ಳಿಗೆ ತುಂಬ ಬೇಜಾರಾಗುತ್ತೆ. ಅಲ್ಲಾದ್ರೂ ಬಂದರೆ ನಿಂಗೆ ಸಹಾಯ ಏನಾದರೂ ಮಾಡ್ಬೋದು. ಹಾಂ, ಅಲ್ಲಿ ಕೆಲಸ ಮಾಡಿದ್ರೆ ಏನು ತಪ್ಪು? ನನ್ನ ಗಂಡ ಅಂತ ಕೆಲಸ ಮಾಡ್ತಾನೆ ಅಂತಾನೆ ಗೊತ್ತಿದ್ರು ತಾನೆ ನಮ್ಮ ಅಣ್ಣಯ್ಯ ನಿನಗೆ ಮದುವೆ ಮಾಡ್ಕೊಟ್ಟಿರೋದು. ಅಂದಾಗೆ ನೀನು ಮಾಡೋ ಕೆಲಸ ಆದ್ರೇನು, ನಾನು ಮಾಡೋ ಕೆಲಸ ಆದ್ರೇನು, ಎರಡು ಒಂದೇ. ನಾನು ಕೆಲಸ ಮಾಡ್ತೀನಿ, ನಿನ್ನ ಜೊತೆ ಬರ್ತೀನಿ ಇನ್ಮೇಲೆ, ಗೊತ್ತಾಯ್ತಾ?
ಅಯ್ಯಪ್ಪ, ಬಿಟ್ರೆ ನನಗೆ ನಾಲ್ಕು ಬಾರಿಸೋ ಥರ ಆಡ್ತಾಳೆ ಇವಳು ಕೋಪ ಬಂದರೆ. ಬ್ಯಾಡ ಬೇಡ, ಹೆಂಗಿದ್ರು ಅಪ್ಪಯ್ಯ ಹೇಳೈತೆ ಇವಳಿಗೆ ಜಾಸ್ತಿ ಕೋಪ ಬರ್ದಿರೋ ಥರ ನೋಡ್ಕೋ, ಕೋಪ ಬಂದರೆ ಸರಿಗಿರಕ್ಕಿಲ್ಲ ಅಂತೆಲ್ಲ ಬೈತೈತೆ. ಆಮೇಲೆ ಬ್ಯಾಡ ಬೇಡ, ಇವಳಿಗೆ ಇಷ್ಟ ಆಗೋ ಥರನೇ ನಾನು ನಡ್ಕೋಬೇಕು. ಇನ್ನೇನು ಅಪ್ಪ ಬೀಗ್ರ ಊಟಕ್ಕೆ ಹೋಗ್ಬೇಕಂತ ಇವ್ರ ಅಣ್ಣನ ಮನೆಗೆ. ಮತ್ತು ನಾನು ಮನೆ ದೇವ್ರಿಗೆ ಬೇರೆ ಕರ್ಕೊಂಡು ಹೋಗ್ಬೇಕು. ಆವಾಗ ಒಂದಿನ ರಜೆ ಹಾಕಬೇಕು. ಹಾಂ, ನಾಡಿದ್ದು ಒಂದಿನ ರಜೆ ಹಾಕಬೇಕು. ಏನಪ್ಪ ಮಾಡೋದು? ಮಾಡಲೇಬೇಕು. ಯಾರಿಗಾದ್ರೂ ಒಂದೆರಡು ದಿನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಂ, ನೋಡಿಕೊಂಡು ಬೇಕಾರೆ ಅವ್ರ ಕೂಲಿನ ನಾನೇ ಅಲ್ಲಿ ಇಲ್ಲಿ ಸ್ವಲ್ಪ ಉಳಿತಾಯ ಮಾಡಿದ್ದೀನಲ್ಲ, ಅದ್ರೆಲ್ಲ ಕೊಟ್ರಾಯ್ತು.
ಏನು ಯೋಚನೆ ಮಾಡ್ತಿದ್ಯಾ? ಏನ್ ಏನ್ ಯೋಚನೆ ಮಾಡ್ತಿದ್ಯಾ? ಹಾ, ಬರ್ತೀನಿ ಅಂದಿದ್ದು ಹೇಳಿದ್ದು ಕೇಳಿಸಿಲ್ಲ ಏನು ನಿಂಗೆ?
ಹ್ಞೂ ಚೈತ್ರ, ಬಾ ಬಾ, ನಾನೇನು ಬೇಡ ಅನ್ನಲ್ಲ ಈಗ. ನೀನು ಇಷ್ಟ, ನೀನೇ ಎಲ್ಲ ಹೇಳ್ಕೊತೀನಿ ಅಂತ ಹೇಳ್ದಲ್ಲ, ಮತ್ತೆ ಇನ್ನೆಂತಕ್ಕೆ? ಸರಿ, ನಿನ್ಗೆ ಹೆಂಗಿದ್ರು ಬೇಜಾರಾಗುತ್ತೆ ಅಂತ ಹೇಳಿದ್ದಿಲ್ಲ, ನಾನು ಕೊಟ್ಟನೆ ಬಾ. ಆದರೆ ಜಾಸ್ತಿ ಕೆಲಸ ಮಾಡಬಾರ್ದು, ನಾನು ಹೇಳಿದ ಕೆಲಸ ಎಲ್ಲ ಮಾಡಬೇಕು, ಗೊತ್ತಾಯ್ತಾ?
ಹೌದಾ ತಿಪ್ಪೇಸ್ವಾಮಿ, ನಂಗಂತೂ ತುಂಬ ಖುಷಿ ಆಗ್ತಾ ಇದೆ. ಸರಿ, ಹಾಗಾದ್ರೆ ನಾನು ಇನ್ಮೇಲೆ ನಿನ್ನ ಜೊತೆ ಆರಾಮಾಗಿ ತಿರ್ಗಾಡ್ಬೋದು, ಗದ್ದೆ ಕೆಲಸ ಮಾಡ್ಬೋದು. ನಂಗೂ ಆಸೆ ಇತ್ತು, ನಾನು ಗದ್ದೆಲಿ ಹೋಗಿ ಕೆಲಸ ಮಾಡಬೇಕು. ಅಲ್ಲೆಲ್ಲ ಒಂಥರ ಏನು ಹೆಣ್ಮಕ್ಳೆಲ್ಲ ಕೆಲಸ ಮಾಡ್ತಾರಲ್ಲ, ಪ್ರತಿಯೊಂದು ಕೆಲಸನೂ ಮಾಡಬೇಕು, ನಿನಗೆ ಊಟ ತಂದ್ಕೊಡ್ಬೇಕು, ಆ ಥರ ಎಲ್ಲ ಆಸೆ ಇಟ್ಕೊಂಡಿದ್ದೆ ನೋಡು. ಮದುವೆಗೆ ಮುಂಚೆ ಏನೇನೋ ಇರುತ್ತೆ ಆಸೆಗಳು, ಅದನ್ನೆಲ್ಲ ಪೂರೈಸ್ಕೊಂಡಂಗಾಗುತ್ತೆ.
ಸರಿ ಸರಿ, ನಿನ್ನ ಆಸೆಗೆ ನಾನು ಯಾಕೆ ಬೇಡ ಅಂತ ಹೇಳಿ, ಖಂಡಿತವಾಗ್ಲೂ ಹಾಂ ನಿನ್ನ ಆಸೆ ಅಂತೆ ಆಗಲಿ, ಇಬ್ಬರು ನಗ್ನಗ್ತಾ ಇರೋಣ. ನಾಳೆಗೆ ಅಲ್ಲಲ್ಲ, ಇವತ್ತೇ ಇವತ್ತು ಸಂಜೆ ಹೋಗ್ಬಿಟ್ಟು ನಿಂಗೊಂದೊಳ್ಳೆ ಸೀರೆನ ತಗೊಬತ್ತೀನಿ. ನಿನ್ನ ಥರ ಇವಾಗ ಹಾಕೊಂಡಿದ್ಯಲ್ಲ ಅದೇ ಥರ ಬಣ್ಣ ಬಣ್ಣದು ಅಷ್ಟೊಂದು ಚೆನ್ನಾಗಿರೋ ತಗೊಡೋಕ್ಕಾಗದೇ ಇರೋನು ಸುಮಾರಕ್ಕೆ ಇರೋದನ್ನು ತೆಕ್ಕೊಡ್ತೀನಿ, ಅದನ್ನೇ ಹಾಕೋ, ಸರಿನಾ? ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಡ್ತೀನಿ ಚೈತ್ರ, ನಿನ್ಗೆ ಸರಿ ತಾನೇ?
ಹೌದಾ ತಿಪ್ಪೇಸ್ವಾಮಿ, ನೀನು ನನಗೆ ಒಂದು ಒಳ್ಳೆ ಹೊಸ ಸೀರೆ ಕೊಡಿಸ್ತೀಯಾ? ಪರವಾಗಿಲ್ಲ ಪರವಾಗಿಲ್ಲ, ನೀನು ಫಸ್ಟ್ ಟೈಮ್ ನನಗೆ ಸೀರೆ ಕೊಡಿಸ್ತಿರೋದಲ್ವಾ? ನಂಗಂತೂ ತುಂಬ ಖುಷಿ ಆಗುತ್ತೆ, ನಾನು ಅದನ್ನೇ ಹಾಕೋತೀನಿ. ಯಾರು ಏನಂತಾರೆ, ನನ್ನ ಗಂಡ ಕೊಟ್ಟಿರೋ ಸೀರೆ ಫಸ್ಟ್ ಟೈಮು ಗಿಫ್ಟ್ ಹಾಕೊಡ್ತಾ ಇದೆಯಾ, ನಾನು ಬೇಡ ಅಂತೀನಾ? ಖಂಡಿತ ಬೇಡ ಅನ್ನಲ್ಲ.
ಅಯ್ಯಯ್ಯೋ ಮಾ, ನೀನ್ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ, ಅಲ್ಲಿ ಅಡುಗೆ ಮನೇಲಿ ಅನ್ನಕ್ಕಿಟ್ಟಿದ್ದೆ. ಬಾ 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 ಬಾ, ಇನ್ನೂ ಸಾಂಬಾರು ಮಾಡಬೇಕು. ಯಾವುದಾದ್ರೂ ನಿನಗೆ ಬೇಗ ಇಲ್ಲ ತಿಳಿ ಸಾರು ಮಾಡ್ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ಬೇಗ ಅದೇ ಆಗೋದು ರಸ ಮಾಡ್ಕೊಟ್ಬಿಡ್ತೀನಿ, ಎರಡರಲ್ಲಿ ಒಂದು ಮಾಡ್ಕೊಡ್ತೀನಿ. ಬಾ ಬಾ, ಏನಾಗುತ್ತೋ ಅದು ಮಾಡ್ಕೊಟ್ಬಿಟ್ರೆ ನಿನಗೆ ಹೊಟ್ಟೆ ಫಸ್ಟು ತಣ್ಣಗೆ ಮಾಡಿಬಿಟ್ಟು ಆಮೇಲೆ ನಗ್ನಗ್ತಾ ಮಾತಾಡ್ಬೋದು.
ಹೌದಲ್ವಾ, ನಿನ್ನ ಜೊತೆ ಮಾತಾಡ್ತಿದ್ರೆ ನನಗೆ ಹೊಟ್ಟೆ ತುಂಬಿದಂಗೆ ಅನಿಸ್ತಿದೆ ನೋಡು. ನನಗೂ ಇದೇ ಥರ ಯಾರಾದರೂ ಮಾತಾಡೋರು ಸಿಕ್ಬಿಟ್ರೆ ಊಟನೇ ಬೇಡ ಅನ್ಸ್ಬಿಡುತ್ತೆ. ಆದ್ರೂ ಹೊಟ್ಟೆ ಹಸ್ಬಿಡುತ್ತಲ್ಲ. ಸರಿ ಸರಿ ಬಾ, ಫಸ್ಟ್ ಹೋಗಿ ಅಡುಗೆ ಮನೆಗೆ ಹೋಗಿ ಮೊದಲು ನನಗೆ ಊಟ ಕೊಟ್ಬಿಡು. ಬಾ ಬಾ ಬಾ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.